ಹೆಸರು ಚಂಪಾ ಕಲ್ಜಾಂಗ್, ಕ್ಷೇತ್ರ ಸಮಾಜ ಸೇವೆ. ಬೌದ್ಧ ಸನ್ಯಾಸಿ ಕರ್ಮ ಫೌಂಡೇಶನ್ ಮೂಲಕ ಈಗಾಗಲೇ ಕರುನಾಡಿನಲ್ಲಿರುವ ಸಾವಿರಾರು ಕಡುಬಡತನದ ವಿದ್ಯಾರ್ಥಿಗಳಿಗೆ ಉಚಿತ ವಸತಿ ಸಹಿತ ಗುಣಮಟ್ಟದ ಶಿಕ್ಷಣಕ್ಕೆ ನೆರವಾಗಿದ್ದಾರೆ. ಅಂಧ ಅನಾಥರಿಗೆ ಉಚಿತ ಶಿಕ್ಷಣ, ಮಹಿಳೆಯರಿಗೆ ಕಂಪ್ಯೂಟರ್, ಹೊಲಿಗೆ ಉಚಿತ ತರಬೇತಿ ನೀಡಿ ಅವರ ಬದುಕಿಗೆ ಆಶಾಕಿರಣವಾಗಿದ್ದಾರೆ. ಅಲ್ಲದೆ ಕೋವಿಡ್ ಸಂದರ್ಭದಲ್ಲಿನ ಮಾನವೀಯ ಮೌಲ್ಯಗಳ ಸರದಾರ ಚಂಪಾ ಕಲ್ಜಾಂಗ್ ಅವರ ಅಮೂಲಾಗ್ರ ಸೇವೆ ಪರಿಗಣಿಸಿ ಗದಗವಾಣಿ ದಿನಪತ್ರಿಕೆ ಹಾಗೂ Gadagvani ಕೇಬಲ್ ಟಿವಿ ವಾಹಿನಿಯ ಪ್ರತಿಷ್ಠಿತ ಕರುನಾಡು ಕಾಯಕ ಸಮ್ಮಾನ್ 2024 ರಾಜ್ಯ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ. ಆಗಿನ ಮೈಸೂರು ಸರ್ಕಾರವು ವಲಸೆ ಬಂದ ಟಿಬೇಟಿಯನ್ ಜನರಿಗೆ ಜಾಗ ನೀಡಿ ಉಳಿದುಕೊಳ್ಳಲು ಅವಕಾಶ ಮಾಡಿಕೊಟ್ಟಿತ್ತು. ಹಲವಾರು ವರ್ಷಗಳಿಂದ ಅವರು ಇಲ್ಲಿಯೇ ವಾಸವಿರುವುದರಿಂದ ಈಗ ಅಲ್ಲಿನ ಕನ್ನಡ ಭಾಷೆಯನ್ನು ಮಾತನಾಡುತ್ತಾರೆ. ಇನ್ನು ಇಲ್ಲಿ ಕೇವಲ ಬೌದ್ಧ ಬಿಕ್ಕುಗಳು ಮಾತ್ರವಲ್ಲದೆ ಟಿಬೇಟಿಯನ್ ಸಾಮಾನ್ಯ ಜನರು ಕೂಡ ತಮ್ಮದೇ ಮನೆಗಳನ್ನು ನಿರ್ಮಿಸಿ ಇಲ್ಲಿಯೇ ಉದ್ಯೋಗ ಪಡೆದು ಜೀವನ ಸಾಗಿಸುತ್ತಿದ್ದಾರೆ. ಅಲ್ಲದೆ ಇಲ್ಲಿನ ಕೃಷಿ ಕಾರ್ಯದಲ್ಲಿಯೂ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಹೀಗೆ ಕೃಷಿ ಕಾಯಕದ ಮೂಲಕ ಬರುವ ಆದಾಯವನ್ನು ಇಲ್ಲಿನ ಜನರಿಗೆ ಮೀಸಲಿಡಬೇಕು, ಮಣ್ಣಿನ ಋಣ ತೀರಿಸಬೇಕು ಎಂಬ ಮಹದಾಶೆಯೊಂದಿಗೆ ಕರ್ಮ ಫೌಂಡೇಶನ್ ಸ್ಥಾಪಿಸಿ ಶಿಕ್ಷಣ ಕ್ರಾಂತಿಯೊಂದಿಗೆ ಸಮಾಜ ಸೇವೆಗೆ ತಮ್ಮನ್ನು ತಾವು ಅರ್ಪಿಸಿಕೊಂಡಿರುವ ಚಂಪಾ ಕಲ್ಜಾಂಗ್ ಅವರು ತೆರೆಮರೆಯಲ್ಲಿ ನಿಂತು ಅಸಹಾಯಕರಿಗೆ ಸಹಾಯ ಮಾಡುವ ವಿಶಿಷ್ಟ ಗುಣ, ಬಡವರು, ಗ್ರಾಮೀಣ ಪ್ರದೇಶದ ಶ್ರೇಯೋಭಿವೃದ್ಧಿಗೆ ಶ್ರಮಿಸುವ ಹಂಬಲ ಹೊಂದಿದ್ದಾರೆ. ಬಡವರು ನೊಂದವರಿಗೆ ಸಹಾಯ ಮಾಡುವ ಚಂಪಾ ಕಲ್ಜಾಂಗ್ರವರು ಈ ಕರುನಾಡು ಕಂಡ ಅಪರೂಪದ ಸಮಾಜ ಸೇವಕ. ಧ್ರುವತಾರೆ ಪುನೀತ್ ರಾಜ್ಕುಮಾರ್ ಅವರನ್ನು ಹೆಚ್ಚು ಇಷ್ಟಪಡುವ ಇವರು ಮುಂಡಗೋಡ ಭಾಗದಲ್ಲಿ ಅವರಂತೆಯೇ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಕಷ್ಟ ಹೇಳಿಕೊಂಡು ಇವರ ಬಳಿ ಬರುವವರಿಗೆ ಸಹಾಯ ಮಾಡುತ್ತಾ ಬಂದಿದ್ದಾರೆ. ಕರ್ಮ ಎಂಬ ಹೆಸರಿನೊಂದಿಗೆ ಸ್ಥಾಪಿತವಾಗಿರುವ ಫೌಂಡೇಶನ್ ಕಲ್ಜಾಂಗ್ ಅವರು 2013-15ರಲ್ಲಿ ಕರ್ಮ ಫೌಂಡೇಶನ್ನಲ್ಲಿ ಉಪಾಧ್ಯಕ್ಷರಾದರು. ನಂತರ ಅವರು 2 ವರ್ಷಗಳ ಕಾಲ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದರು. ಬಳಿಕ 2018ರಲ್ಲಿ ಕರ್ಮ ಫೌಂಡೇಶನ್ ಅಧ್ಯಕ್ಷರಾಗಿ ನೇಮಕಗೊಂಡ ನಂತರ ಅವರು ಕರ್ಮದ ಬಗ್ಗೆ ತಮ್ಮ ಆಲೋಚನೆಗಳನ್ನು ವಿಸ್ತರಿಸಿದರು. ಚಂಪಾ ಕಲ್ಜಾಂಗ್ ಅವರು ಸಾಮಾಜಿಕ ಕಾರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ ಮತ್ತು ಅವರ ಆತ್ಮವು ಮಕ್ಕಳ ಶಿಕ್ಷಣ ಮತ್ತು ಆರೋಗ್ಯಕ್ಕಾಗಿ ಯಾವಾಗಲೂ ಹಂಬಲಿಸುತ್ತದೆ. ಚಂಪಾ ಕಲ್ಜಾಂಗ್ ಅವರ ಮಾರ್ಗದರ್ಶನದಲ್ಲಿ ಫೌಂಡೇಶನ್ನಲ್ಲಿ ಅನೇಕ ಯೋಜನೆಗಳು ಯಶಸ್ವಿಯಾಗಿ ನಡೆಯುತ್ತಿವೆ. ಅವು ಹೊಲಿಗೆ ತರಬೇತಿಗಳು, ಕಂಪ್ಯೂಟರ್ ತರಗತಿಗಳು, ವಿಶೇಷವಾಗಿ ಫೌಂಡೇಶನ್ ಮಕ್ಕಳಿಗೆ ಟ್ಯೂಷನ್ ತರಗತಿಗಳು ಮತ್ತು ಸ್ಪರ್ಧಾತ್ಮಕ ಆಕಾಂಕ್ಷಿಗಳಿಗೆ ಲೈಬ್ರರಿ. ಇದು ಜ್ಞಾನ ಸಂಪಾದನೆ ಮತ್ತು ಸರ್ಕಾರಿ ಉದ್ಯೋಗಗಳನ್ನು ಸುಗಮಗೊಳಿಸುತ್ತದೆ.
2012ರಿಂದ 2018ರವರೆಗೆ ನಾವು 150 ದೃಷ್ಟಿಹೀನ ವಿದ್ಯಾರ್ಥಿಗಳಿಗೆ ಅವರ ಎರಡನೇ ಪಿಯುಸಿ ಶಿಕ್ಷಣವನ್ನು ಪೂರ್ಣಗೊಳಿಸಲು ಸಹಾಯ ಮಾಡಿದ್ದಾರೆ. ಕರ್ಮ ಫೌಂಡೇಶನ್ ವಿದ್ಯಾವಂತರಲ್ಲದ ಗೃಹಿಣಿಯರನ್ನು ಉಚಿತ ಟೈಲರಿಂಗ್ ತರಬೇತಿ ನೀಡುತ್ತಿದೆ. 2013-14ನೇ ಸಾಲಿನ ಮೊದಲ ಬ್ಯಾಚ್ನಲ್ಲಿ 15 ಮಂದಿಗೆ ತರಬೇತಿ ನೀಡಿ, ತರಬೇತಿ ಪಡೆದ ಎಲ್ಲ ಸದಸ್ಯರಿಗೆ ಹೊಲಿಗೆ ಯಂತ್ರವನ್ನು ನೀಡಲಾಯಿತು. ಇಲ್ಲಿಯವರೆಗೆ 13 ಬ್ಯಾಚ್ಗಳಿಗೆ ತರಬೇತಿ ನೀಡಲಾಗಿದೆ. 9 ವರ್ಷಗಳ ಅವಧಿಯಲ್ಲಿ 150ಕ್ಕೂ ಹೆಚ್ಚು ಮಹಿಳೆಯರು ಹೊಲಿಗೆ ತರಬೇತಿ ಪಡೆದಿದ್ದಾರೆ. 19ರಲ್ಲಿ ಕೋವಿಡ್-19 ಲಾಕ್ಡೌನ್ ಸಮಯದಲ್ಲಿ ಸುಮಾರು 40,000 ಮಾಸ್ಕ್ಗಳನ್ನು ಸಂಸ್ಥೆಯಿಂದ ನೀಡಲಾಗಿದೆ. ಹಲವಾರು ಶಾಲೆಗಳು ಮತ್ತು ಕಾಲೇಜುಗಳು, ಸರ್ಕಾರಿ ಇಲಾಖೆಗಳು, ಖಾಸಗಿ ಸಂಸ್ಥೆಗಳು ಮತ್ತು ಅನೇಕ ನೆರೆಹೊರೆಯ ಗ್ರಾಮಗಳಿಗೆ ಮಾಸ್ಕ್ ಅನ್ನು ಉಚಿತವಾಗಿ ವಿತರಿಸಲಾಗಿತ್ತು.
भारत या इस ज़मीन ने हमें अन्न दिया, नॉलेज दिया, सामान दिया, जहाँ हॉस्पिटल जाए वहाँ हॉस्पिटल जाए, रहने का जगह दिया, खाने के लिए दान दिया। अब हम कुछ इनका कुछ तो करना ही तो चाहिए। तो हमारा इस बहुत ज़्यादा तो कर नहीं सकता, पर थोड़ा सा समुंदर में एक बूंद पानी मिलाए जैसा, इसलिए वही कोशिश है ताकि हम लोग यहाँ रहने के बाद अपने लोगों के साथ मिलजुल के रहे, जितना हो सके उनका हेल्प कर सके, जितना हो सके यहाँ के बच्चे उठे, ऊपर आए, ऑफिसर्स बने, ताल्लुक को इम्प्रूव करें, लोगों को इम्प्रूव करें, ये मेन वो है क्या कहता हूँ, ताकि वो लोग पढ़ सकें। इसलिए ऐसा है।
अभी कर्मा फाउंडेशन में कितना लोग काम कर रहे हैं?
कर्मा फाउंडेशन में खाना बनाने वाला तीन लोग उतना ही है। और अभी एक सर है, वो ट्यूशन क्लासेस और कंप्यूटर क्लासेस दोनों लेते हैं, और वार्डन है, और वार्डन के लिए दो हेल्पर है, लेडीज़ के लिए, बॉयज़ के लिए एक हेल्पर है, और एक हमारा कोऑर्डिनेटर है जो मेरा इंग्लिश थोड़ा कमज़ोर होने की वजह से जो लोग मुझे
ಕೋವಿಡ್-19 ಇಡೀ ಪ್ರಪಂಚವನ್ನೇ ಬೆಚ್ಚಿ ಬೀಳಿಸಿದ್ದು, ಭಾರತದಲ್ಲಿ ರೋಗದಿಂದ ಮೃತಪಟ್ಟವರ ಮುಖ ನೋಡಲು ಕುಟುಂಬಸ್ಥರೇ ಹಿಂಜರಿಯುತ್ತಾ ಶವ ಸಂಸ್ಕಾರಕ್ಕೂ ಬಾರದಿರುವ ಪ್ರಸಂಗಗಳು ಅಲ್ಲಲ್ಲಿ ನೋಡುತ್ತಿದ್ದೇವೆ. ಇಂತಹ ಸಂಕಷ್ಟದ ಪರಿಸ್ಥಿತಿಯ ಸಮಯದಲ್ಲಿ ಜಾತಿ ಧರ್ಮದ ಗಡಿ ದಾಟಿ ಯಾವುದೇ ಹಣ ಪ್ರಚಾರಕ್ಕೆ ಆಸೆ ಪಡದೆ 40,000ಕ್ಕೂ ಹೆಚ್ಚು ಜನರಿಗೆ ಉಚಿತ ಫುಡ್ ಕಿಟ್ ನೀಡಿದ ಕೀರ್ತಿ ಚಂಪಾ ಕಲ್ಜಾಂಗ್ ಅವರಿಗೆ ಸಲ್ಲುತ್ತದೆ.